ಮುಡಿಪಾಗಿಟ್ಟು ಕಬಡ್ಡಿಯಿಂದಲೇ ರಾಜಕೀಯ ರಂಗವನ್ನ ಪ್ರವೇಶ ಮಾಡಿರ್ತಕ್ಕಂತಹ ನಮ್ಮ ನೆಚ್ಚಿನ ನಾಯಕರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾಂಗ್ರೆಸ್ ಪಕ್ಷದ ನಾಯಕರು ಸನ್ಮಾನ್ಯ ಶ್ರೀ AR. ಎಂತ ಒಂದು RB Timmapur sir ಅವರಿಂದ ಉತ್ತಮವಾಗಿ ಇರ್ತಕ್ಕಂಥ ಒಂದು ದಾಳಿ, ಒಂದು ಅಂಕ ಗಳಿಕೆಯಲ್ಲಿ ಯಶಸ್ವಿಯಾಗಿದ್ದಾರೆ ಸನ್ಮಾನ್ಯ ಶ್ರೀ RB Timmapur sir ಅವರು. ಮೊದಲ ದಾಳಿಯಲ್ಲಿ ಯಶಸ್ಸು ಮುಡಿಪಾಗಿಟ್ಟು ಕಬಡ್ಡಿಯಿಂದಲೇ ರಾಜಕೀಯ ರಂಗವನ್ನ ಪ್ರವೇಶ ಮಾಡಿರ್ತಕ್ಕಂತಹ ನಮ್ಮ ನೆಚ್ಚಿನ ನಾಯಕರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾಂಗ್ರೆಸ್ ಪಕ್ಷದ ನಾಯಕರು ಸನ್ಮಾನ್ಯ ಶ್ರೀ AR. ಎಂತ ಒಂದು RB Timmapur sir ಅವರಿಂದ ಉತ್ತಮವಾಗಿ ಇರ್ತಕ್ಕಂಥ ಒಂದು ದಾಳಿ, ಒಂದು ಅಂಕ ಗಳಿಕೆಯಲ್ಲಿ ಯಶಸ್ವಿಯಾಗಿದ್ದಾರೆ ಸನ್ಮಾನ್ಯ ಶ್ರೀ RB Timmapur sir ಅವರು. ಮೊದಲ ದಾಳಿಯಲ್ಲಿ ಯಶಸ್ಸು.
ರೈತರಿಗೆ ಆನೆ ಬಲ ತುಂಬಿದ ಜಾನ್ ಡಿಯರ್ ಟ್ರ್ಯಾಕ್ಟರ್. ಅಗಾಧ ಶಕ್ತಿ, ಅತ್ಯುತ್ತಮ ವಿನ್ಯಾಸದ ಜಾನ್ ಡಿಯರ್ ಟ್ರ್ಯಾಕ್ಟರ್ ಈಗ ನಿಮ್ಮ ಮುಧೋಳ ನಗರದಲ್ಲೂ ಲಭ್ಯ. 190ಕ್ಕೂ ಅಧಿಕ ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದೆ. 28 HPಯಿಂದ 130 HP ಮಾಡೆಲ್ಗಳವರೆಗೆ ಲಭ್ಯವಿದೆ. ಕೃಷಿ ಕ್ಷೇತ್ರಕ್ಕೆ ಹೇಳಿ ಮಾಡಿಸಿದ ಅತ್ಯುತ್ತಮ ಟ್ರ್ಯಾಕ್ಟರ್ ಇದಾಗಿದೆ. ಟ್ರ್ಯಾಕ್ಟರ್ ಬಿಡಿ ಭಾಗಗಳು ಮತ್ತು ಕೃಷಿ ಸಲಕರಣೆಗಳು ಕೂಡ ಇಲ್ಲಿ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸಂಭ್ರಮ ಇಮ್ಮಡಿಗೊಳಿಸಲು ಪ್ರಧಾನ ಶಾಖೆ ಶ್ರೀ ಸಾಯಿ ಅಗ್ರಿಕಲ್ಚರ್ ಟ್ರೇಡರ್ಸ್ಗೆ ಮುಧೋಳಕ್ಕೆ ಬನ್ನಿ. ನಿಮ್ಮ ನೆಚ್ಚಿನ ಜಾನ್ ಡಿಯರ್ ಟ್ರ್ಯಾಕ್ಟರ್ ಅನ್ನ ಖರೀದಿಸಿ. ಬಾಗಲಕೋಟೆ, ಬಾದಾಮಿ, ಹುನಗುಂದ, ಕುಳಗೇರಿ ಕ್ರಾಸ್, ಬೀಳಗಿ, ಜಮಖಂಡಿ, ತೇರದಾಳ, ರಾಯಭಾಗ, ಹಾರುಗೇರಿ ಹಾಗೂ ಅಥಣಿಯಲ್ಲೂ ಶಾಖೆ ಹೊಂದಿದೆ. ರೈತನ ಅಭಿವೃದ್ಧಿಗೆ ಇದಕ್ಕಿಂತ ಅತ್ಯುತ್ತಮ ಆಯ್ಕೆ ಮತ್ತೊಂದಿಲ್ಲ. ಸ್ಥಳ: ಶ್ರೀ ಸಾಯಿ ಸಮೃದ್ಧಿ ಕಾಲೋನಿ, ಬಳ್ಳೂರ್ ಫ್ಲಾಟ್ ಹತ್ತಿರ, ಲೋಕಾಪುರ್ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.